ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ನಾಗ ರೆಸಿಪಿ ಆಯಿತು, ಡೈಲಿ ವ್ಲಾಗ್ಸ್ ಆಯಿತು, ಸೆಲೆಬ್ರೇಷನ್ ಆಯಿತು, ನೋಡೋಣಂತ ಬರ್ರಿ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಈವ್ನಿಂಗ್ ರೂಟೀನ ಶುರು ಮಾಡೀನಿ. ಸಿದ್ದುನು ಟಿ ವಿ ನೋಡಕತ್ತಿದ್ದ, ಮಳೆ ಮೋಡಾಗೈತಿ ಯಾಕೆ ಗೊತ್ತಿಲ್ಲ, ಮಳೆ ಬರ್ತೈತೆ ಏನಾದ್ರೆ. ಟಿ ವಿ ನೋಡಕತ್ತಿದ್ದ, ವ್ಲಾಗ್ ಶುರು ಮಾಡೀನಿ ಅಂತ ಮ್ಯೂಟ್ ಮಾಡಿದ್ದು ನೋಡ್ರಿ. ನಾನಿಲ್ಲಿ ಮೆಣಸಿನ್ಕಾಯಿ ಹುರ್ಕೊಳಕತ್ತೀನಿ. ಸ್ವಲ್ಪ ಪೇಸ್ಟು ಮಾಡಿ ಇಟ್ಕೋಬೇಕು ಒಂದು ಸ್ವಲ್ಪ ಈಗ ಅಡುಗೆಗೂ ಬೇಕು ಅಂತಂದು ಹೇಳಿ ಹುರಿಯಕತ್ತೀನಿ. ಆಗ್ತು ಹುರಿದಿದ್ದು. ಸೊ ಆಮೇಲೆ ಇಲ್ಲಿ ಒಂದು ಸ್ವಲ್ಪ ನಾನ್ ವೆಜ್ಜಿಗೆ ಪ್ರಿಪ್ರೇಷನ್ ಶುರು ಐತೆ ನೋಡ್ರಿ. ಅದನ್ನ ಒಂದು ಸ್ವಲ್ಪ ಶೇರ್ ಮಾಡ್ಕೋತೀನಿ. ವ್ಲಾಗ್ ಅಲ್ರಿ, ಮತ್ತೆ ಪದೇ ಪದೇ ಇದನ್ನ ತೋರಿಸ್ತಾರ ಅಂತ ದಯವಿಟ್ಟು ಅನ್ಬೇಡ್ರಿ. ಸೊ ವ್ಲಾಗ್ ಅಂತಂದು ಶೇರ್ ಮಾಡ್ಕೋತೀನಿ. ಮತ್ತು ಯಾರಾದರೂ ಫಸ್ಟ್ ಟೈಮು ಅಪ್ಪಿ ತಪ್ಪಿ ನನ್ನ ಚಾನಲು, ನನ್ನ ವಿಡಿಯೋ, ನನ್ನ ಇವತ್ತಿನ ವ್ಲಾಗ್ ಯಾರು ನೋಡಕತ್ತಿದ್ರು ಅಂದ್ರೆ ಸೊ ಅವ್ರಿಗೆ ಯೂಸ್ ಆಗ್ಬೋದು, ಅವರು ಆ ರೀತಿ ಟ್ರೈ ಮಾಡ್ಬೋದು ಅಂಥೇಳಿ ಶೇರ್ ಮಾಡ್ಕೊಳಕತ್ತೀನಿ. ಎರಡು ಸತಿ ತೋರಿಸ್ತೀರಿ ಆ ಚಿಕನ್ನು ಅನ್ಬೇಡ್ರಿ ದಯವಿಟ್ಟು. ಕೆಲವೊಬ್ಬರು ವೆಜ್ನವರು ಇಷ್ಟಪಡ್ತಿರ್ತಾರೆ, ಹೀಗಾಗಿ ಸೊ ಸ್ವಲ್ಪ ಶೇರ್ ಮಾಡ್ಕೊತೀನಿ. ಜಾಸ್ತಿ ಏನು ಯಾಕಂದರೆ ವೆಜ್ ವೆಜ್ಜು ನಾನ್ ವೆಜ್ ಅವರೆಲ್ಲ ತಿನ್ನೋರು ನೋಡ್ತಿರ್ತಾರೆ ವ್ಲಾಗ್ಸು. ಸೊ ಅವ್ರಿಗೂ ಸ್ವಲ್ಪ ಇದಾಗುತ್ತಲ್ರಿ, ಹೀಗಾಗಿ ಡೀಟೇಲಾಗಿ ಏನು ಶೇರ್ ಮಾಡ್ಕೊಳಂಗಿಲ್ಲ. ಸೊ ಸ್ವಲ್ಪ ಶೇರ್ ಮಾಡ್ಕೊತೀನಿ. ಅದ್ರ ಜೊತೆಗೆ ನನ್ನ ಈವ್ನಿಂಗ್ ರೂಟೀನ್ ಎಲ್ಲ ಹೆಂಗೈತೆ ಅನ್ನೋದನ್ನು ಪೂರ್ತಿ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ ನೋಡಿರಿ. ಜಸ್ಟ್ ಇಲ್ಲೇ ಇದು ಒಂದು ಮುಕ್ಕಾಲು ಕೆ ಜಿ ಚಿಕನ್ ಐತಿ. ಸೊ ಇಲ್ಲಿ ಒಂದು ಸ್ವಲ್ಪ ಲಿವರ್ ಐತಿ. ಸೊ ಇದು ಒಂದು ಸ್ವಲ್ಪ ಲಿವರ್ನೊಳಗೆ ಮತ್ತು ಒಂದು ಸ್ವಲ್ಪ ಇದು ಇದು ಪೀಸಸ್ಗಳನ್ನು ಹಾಕಿ ನಾನು ಒಂದು ಸ್ವಲ್ಪ ಡ್ರೈ ಮಾಡಕತ್ತೀನಿ, ಲಿವರ್ ಡ್ರೈ ಅಂತಂದು ಹೇಳಿ. ಇದಕ್ಕೆ ಮಾಮೂಲಿನ ಎಲ್ಲ ಮಸಾಲೆ ಭಾಳ ಸತಿ ಶೇರ್ ಮಾಡ್ಕೊಂಡು ಮತ್ತೆಲ್ಲ ಮತ್ತೆ ಒಂದು ಸತಿ ನಾನು ರೆಡಿ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ. ಪಕ್ಕದ ಮನ್ಯಾಗ ಏನಂದ್ರೆ ಕೆಲಸ ಶುರು ಆಗ್ಬಿಟ್ಟತ್ರಿ, ಹೀಗಾಗಿ ಅದು ಒಂದು ಅವಾಜು ಅಂದ್ರೆ ಅವಾಜ್ ಬರ್ತೈತಿ. ಪಕ್ಕದ ಬಿಲ್ಡಿಂಗ್ನಾಗ ಗ್ರಿಲ್ ನೋಡ್ರಿ ಅಷ್ಟು ಅವಾಜ್ ಬರ್ತೈತಿ. ಏನಾದರೂ ಕೆಲಸ ಶುರು ಮಾಡಿಸಿದ್ರೆ ಏನಾದರೂ ಇರ್ತಾವಲ್ರಿ ರಿಪೇರಿ, ಮತ್ತು ಏನಾದರೂ ಮಾಡೋದು ಅದು ಇದು ಇರ್ತಾವಲ್ಲ, ಭಾಳ ಅಂದ್ರೆ ಭಾಳ ಡಿಸ್ಟರ್ಬ್ ಆಕತಿ. ಖರೆ ಹೇಳ್ಬೇಕಂದ್ರೆ ವ್ಲಾಗ್ ಮಾಡೋಕೆ ಒಂದೊಂದು ಸತಿ. ಸೊ ಮೆಣಸಿನ್ಕಾಯಿ ಹುರಿದು ಈಗ ಮಸಾಲೆ ಎಲ್ಲ ತಗೊಂಡು ರೆಡಿ ಮಾಡ್ಕೊತೀನಿ. ಜಸ್ಟ್ ಹಂಗೆ ಮಸಾಲೆ ಒಂದು ಸತಿ ತೋರಿಸ್ತೀನಿ ಏನೇನು ಹಾಕಕತ್ತೀನಿ ಅಂತ. ಮಾಡ್ಬೇಕಾರೆ ಒಂದು ಸತಿ ಶೇರ್ ಮಾಡ್ಕೊತೀನಿ. ಜಸ್ಟ್ ಕಿಚನ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕ್ರಿ, ಹೀಗಾಗಿ ಈ ಕಡೆಗೆ ಒಂದು ಸತಿ ಆ ಕಡೆಗೆ ಒಂದು ಸತಿ ವ್ಲಾಗ ಮಾಡಕತ್ತೀನಿ ತೋರಿಸ್ಕೋತ. ಚಪಾತಿ ಹಿಟ್ಟು ಒಂದು ಸ್ವಲ್ಪ ಕಲಸಿಟ್ಟು ಅದನ್ನು ತೋರಿಸ್ತೀನಿ ನೋಡ್ರಿ ನಿಮಗೆ. ಚಪಾತಿ ಹಿಟ್ಟು ಜಸ್ಟ್ ಚಪಾತಿ ಹಿಟ್ಟು ಸ್ವಲ್ಪ ನೆನೆಯಕ್ಕೂ ಟೈಮ್ ಆಕತ್ತಲ್ರಿ, ಯಾಕಂದರೆ ಧೀರಜ ಲಘು ಬರ್ತಾನೆ. ಆಮೇಲೆ ನನ್ನ ಈವ್ನಿಂಗ್ ರೂಟೀನ ಸ್ವಲ್ಪ ಜಲ್ದಿನ ಶುರು ಆಕತ್ತಲ್ರಿ, ಹೀಗಾಗಿ ಚಪಾತಿ ಹಿಟ್ಟು ಕಲಸಿಟ್ಟೆ. ಇದು ಹಸಿಮೆಣ್ಸಿನ್ಕಾಯಿ ಚಿಕನಿಗೂ ಹಾಕ್ಬೇಕಲ್ಲ, ಮತ್ತು ಏನದು ಸ್ವಲ್ಪ ಪೇಸ್ಟು ಮಾಡಿ ಇಟ್ಕೋತೀನಲ್ಲ, ಹೀಗಾಗಿ ಜಾಸ್ತಿನ ಹುರಿದೀನಿ. ಸೊ ಅದನ್ನೆಲ್ಲ ಪೇಸ್ಟ್ ಮಾಡ್ಕೊತೀನಿ. ಮತ್ತು ಎಲ್ಲ ಮಸಾಲೆ ಎಲ್ಲ ರುಬ್ಕೊ ರುಬ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊತೀನಿ. ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಎಲ್ಲ ಮಸಾಲೆ ತಗೊಂಡು ರೆಡಿ ಮಾಡ್ಕೊಂಡಿನಿ ನೋಡಿರಿ. ಒಂದು ಎರಡು ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಇಲ್ಲೇ ಉಪ್ಪು ಮತ್ತು ಅರ್ಶಿಣ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಇದಕ್ಕೂ ಅಷ್ಟು ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಇದು ಚಿಲ್ಲಿ ಪೇಸ್ಟನ್ನು ಹಾಕ್ಕೊಂಡು ನೋಡಿರಿ. ಹಿಂಗೆ ರುಬ್ಬಿಟ್ಕೊಂಡಿರ್ತೀನಿ ಒಂದು ಎರಡು ಮೂರು ದಿನ, ಮತ್ತು ಅದು ಅಡುಗೆಗೆ ಯೂಸ್ ಮಾಡೋಕೆ ಅನುಕೂಲ ಆಕತಿ. ಇಲ್ಲೇ ಮಿಕ್ಸಿ ಅದೇ ಇತ್ತಲ್ರಿ, ಸೊ ಅದ ಮಿಕ್ಸಿ ಒಳಗೆ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡ್ರಾತು ಅಂತಂದು ಹೇಳಿ ಅದ ಮಿಕ್ಸಿ ಇಟ್ಕೊಂಡಿನಿ. ಸೊ ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ನೋಡಿರಿ. ಈಗ ಚಿಕನ್ನ ಅದು ಚಾಪ್ಸ್ ಗ್ರೇವಿ, ಗ್ರೀನ್ ಗ್ರೇವಿ ಏನಾದರೂ ಅನ್ಬೋದು. ಸೊ ಇಷ್ಟು ರೆಡಿ ಮಾಡ್ಕೊಂಡು ನೋಡಿರಿ ಮಸಾಲೆಗೆ. ಈಗ ಪಟ ಪಟ ರುಬ್ಕೊತೀನಿ. ನಮ್ಮ ಮಸಾಲೆದೊಂದು ಸಿನಿಮ್ಯಾಟಿಕ್ ಶಾರ್ಟ್ ತೊಗೋತೀನಿ ತಡ್ರಿ. ಆ್ಯಕ್ಚುಲಿ ನನಗೆ ಅಷ್ಟು ವಿಡಿಯೋ ಶೂಟ್ ಮಾಡೋಕ್ಕೆ ಬರೋಂಗಿಲ್ಲ. ಹಿಂಗೆ ತಗೋತಾರ. ಗೊತ್ತಿಲ್ಲ ಒಟ್ಟು ಹೆಂಗೆ ಬಂದು ಹಂಗೆ ತೊಗೊಂಡೀನಿ ನಾನು. ಅಷ್ಟು ಹಂಗೆ ತೊಗೊಂಡೀನಿ ರೀ ನಾನು ವಿಡಿಯೋ ಕ್ಲಿಪ್ಸ್. ನನಗೆಲ್ಲಿ ಬರ್ಬೇಕು ಸಿನಿಮ್ಯಾಟಿಕ್ ಶೂಟ್ ಗೀಟು ಬರೋಂಗಿಲ್ಲ. ಮೊಬೈಲ್ನಾಗ ಏನೋ ಮಾಡಿದ್ರೆ ಒಂದು ಸ್ವಲ್ಪ ಜುಗಾಡು ಮಾಡಿ ವಿಡಿಯೋ ತೆಗಿತೀನಿ ಅಷ್ಟೆ. ಸೊ ರುಬ್ಕೊಂಡೆಲ್ಲ ಮಸಾಲೆ ಹಚ್ಚಿಟ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ ರೀ. ರುಬ್ಕೊಂಡಿದ್ದ ಮಸಾಲೆ ಎಲ್ಲ ಹಾಕ್ತಾಕತ್ತೀನಿ ನೋಡಿರಿ. ಇದಕ್ಕೊಂದು ಸ್ವಲ್ಪ ಹಾಕೋತೀನಿ, ಇದು ಮಸಾಲೆ ಇದಕ್ಕೆ ಹಚ್ತೀನಿ. ಇದನ್ನು ಗ್ರೀನ ಮಾಡಕತ್ತೀನಿ ಹೀಗಾಗಿ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಹಚ್ಚಿ ಮಸಾಲೆ ಮ್ಯಾರಿನೇಟ್ ಹಾಕಕ್ಕೆ ಇಟ್ಬಿಡ್ತೀನಿ ರೀ. ನೋಡಿರಿ ಎಂಟು ಹದಿನೈದು ಆಗೈತಿ. ಒಂದ್ಸತಿ ತೋರಿಸ್ತೀನಿ ತಡ್ರಿ. ಅಂದ್ರೆ ಐದು ನಿಮಿಷ ಮುಂದೈತಲ್ಲ, ಇಲ್ಲಿ ನೋಡ್ರಿ ತೋರಿಸ್ತೀನಿ. ಎಂಟು ಹತ್ತಾಗೈತಿ. ಸಿದ್ದಂದು ಊಟ ಆತು, ನಂದು ಊಟ ಆತು, ನಮ್ಮ ಮನೆಯವ್ರದ್ದು ಮತ್ತು ಧೀರಜಂದು ಎಲ್ಲರದು ಊಟ ಆತು ನೋಡ್ರಿ. ಆ ಆಲ್ಮೋಸ್ಟ್ ನನ್ನ Kitchen clean ಏನದು ಹಾಂ
Watering can. ಇದ್ರಾಗ ನೀರು ಹಾಕ್ಬೇಕು ಮತ್ತು ಪ್ಲಾಂಟ್ಸಿಗೆ ಹಾಕ್ಬೇಕು.
ಹಾಂ ಹೌದು. ಸೊ ಕಿಚನ್ ಎಲ್ಲ ಕ್ಲೀನು ಆತು ನೋಡ್ರಿ. ಒಂದು ಸ್ವಲ್ಪ ಇದ್ರೊಳಗೆ ಅನ್ನ ಉಳ್ಕೊಳತಿ, ಒಂದು ಸ್ವಲ್ಪ chicken gravy. So almost kitchen ಎಲ್ಲ ಅಂದ್ರೆ ಬೆಳಗ್ಗೆ ನಮ್ಮ ಸಿದ್ದುಗ ಇನ್ನೂ ಹಸಿ ಹಸಿ ಐತೆ ನೋಡ್ರಿ. ಜಸ್ಟ್ ಇಲ್ಲೊಂದು ಸ್ವಲ್ಪ ಹಸಿ ಐತಿ. ಬೆಳಗ್ಗೆ ಮತ್ತು ಸ್ಕೂಲು ಟಿಫಿನು ಅಂದ್ರೆ ನಮ್ದು ಶುರು ಆಗ್ತದೆ ನೋಡ್ರಿ. ಹೋಪ್ಸೋ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರು. ಎಂಟು ಗಂಟೆ ಒಳಗೆ ಊಟ ಆಗತ್ತದ ನಮ್ದೀಗ. ಸೊ ಇನ್ನು ಸಿದ್ದು ಒಂದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡೇನಪ್ಪಿ?
ಮಾಡ್ಕೊಂಡೆ.
ಆಲ್ಮೋಸ್ಟ್ ಹೋಮ್ವರ್ಕ್ ಎಲ್ಲ ಏಳು ಗಂಟೆ ಹೀಗೆಲ್ಲ ಮಾಡ್ಕೊಂಡ್ಬಿಡ್ತಾನೆ. ಸೊ ಲೈಟ್ ಆಫ್ ಮಾಡ್ತೀನಿ ನಾನು. ಮತ್ತು ಹೊಸ ವ್ಲಾಗ್ ಜೊತೆಗೆ ಮತ್ತೆ ಸಿಗೋಣ ಅಂತ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ಸು ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.
Thank you. Bye.
Welcome back to my channel. ಮತ್ತು ಮುಂಜಾನೆ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಸಿದ್ದುನು ಸ್ಕೂಲಿಗೆ ರೆಡಿ ಆಗ್ಯಾನ. ಸೊ ನಾನು ಹೊಂಟೀನಿ ಬಿಟ್ಟು ಬರೋಕೆ. ಹಿಂಗಾಗಿ ಬಿಟ್ಟು ಬಂದು ಮತ್ತೆ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡಿದ್ರೆ ಆತು ಅಂತಂದು ಹೇಳಿ ಜಸ್ಟ್ ಸ್ಟಾರ್ಟ್ ಮಾಡಿ. ಶೂಸ್ ಹಾಕ್ಕೊಂಡು ಚಲೋ. ಫಸ್ಟ್ ಅವನಿಗೆ ಬಿಟ್ಟು ಬರ್ತೀನಿ. ಚಾವಿ ಎಲ್ಲೆಲ್ಲೋ ಇಡ್ತೀನಿ, ಎಲ್ಲೆಲ್ಲೋ ಹುಡ್ಕ್ಯಾಡಕತ್ತು ಬಿಡ್ತೀನಿ. ಪರ್ಸ್ನಾಗ ಇಟ್ಟೀನಿ. ಸಿದ್ದು, ಹೋದೆ ಕೆಳಗಡೆ? ಕೆಳಗೆ ಹೋದಿ? ಟಿಫಿನ್ ಬ್ಯಾಗ್ ತೊಗೊಂಡು ಈಗ ಬಿಟ್ಟು ಬಂದೆ ನೋಡ್ರಿ. ಇನ್ನು ಕ್ಲೀನಿಂಗ್ ಕೆಲಸ. ಈ ವ್ಲಾಗು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.